ಜೀವನದಲ್ಲಿ ಅನೇಕ ಮಾರ್ಗಗಳಲ್ಲಿ ನಾವು ಹಾದು ಹೋಗ್ಬಿಟ್ಟಿರ್ತೇವೆ. ಆ ಮಾರ್ಗಗಳನ್ನು ಜ್ಞಾಪಿಸಿಕೊಂಡು ಅಯ್ಯೋ ನಾನು ಇಂಥ ಮಾರ್ಗಗಳಲ್ಲಿ ಬಂದ್ಬಿಟ್ನಲ್ಲ ಅಂತ ನೋವು ಅನುಭವಿಸ್ತೇವೆ. ಯಾವ ಮಾರ್ಗದಲ್ಲಿ ಹೋಗಬೇಕು ಅಂತ ಕೆಲವು ಸಾರಿ ಗೊತ್ತಾಗೋದೇ ಇಲ್ಲ. ಯಾವ ದಾರಿಯಲ್ಲಿ ಹೋದರೆ ನಾನು ಚೆನ್ನಾಗಿರ್ತೀನಿ ಅಂತ ಅರಿವೇ ಇಲ್ಲದೆ ಇರುವಂಥ ಕಾಲಗಟ್ಟಲೆಯಲ್ಲಿ ನಾವು ಬಂದ್ಬಿಟ್ಟಿರ್ತೇವೆ. ಆ ಸತ್ಯವೇದದಲ್ಲಿ ಯೋಹಾನ್ ಬರೆದ ಸುವಾರ್ತೆ 14ನೇ ಅಧ್ಯಾಯ 5 ಮತ್ತು 6ನೇ ವಚನದಲ್ಲಿ ತೋಮನು ಯೇಸು ಸ್ವಾಮಿನ ಕೇಳ್ತಾನೆ, ನೀನು ಎಲ್ಲಿಗೆ ಹೋಗ್ತೀಯೋ ನಮಗೆ ಗೊತ್ತಿಲ್ಲ, ಆದರೆ ಮಾರ್ಗ ನಮ್ಗೆ ಹೇಗೆ ತಿಳಿದೀತು, ಮಾರ್ಗ ನಮಗೆ ಗೊತ್ತಿಲ್ಲ, ಎಲ್ಲಿ ಹೋಗಬೇಕು ಎಂಬಂಥ ಒಂದು ಪ್ರಯಾಸದಲ್ಲಿ, ಆ ಅನುಮಾನದಲ್ಲಿ, ನೋವಿನಲ್ಲಿ ತೋಮನು ಯೇಸುವನ್ನು ಕೇಳ್ತಾನೆ. ನಿಮ್ಮ ಜೀವಿತದಲ್ಲಿ ಕೂಡ ಕೆಲವು ಸಾರಿ ಅನೇಕ ಮಾರ್ಗಗಳಲ್ಲಿ ಹಾದು ಹೋಗ್ತಿದ್ದಿರ್ಬೋದು. ಕೆಲವು ಸಾರಿ ಮುಳ್ಳಿನ ಮಾರ್ಗಗಳಲ್ಲಿ ಹಾದು ಹೋಗ್ತಾ ಇರ್ಬೋದು. ಮುಳ್ಳಿನ ಮಾರ್ಗ ಅದು ಚುಚ್ಚುವಿಕೆಯ ಮಾರ್ಗ, ಅದು ನೋವಿನ ಮಾರ್ಗ, ಬಹು ವೇದನೆ ಕೊಡುವಂಥ ಮಾರ್ಗ. ಆ ಮಾರ್ಗದಲ್ಲಿ ನೀವು ಹಾದು ಹೋಗ್ತಾ ಇದ್ದೀರಾ. ಚುಚ್ಚುವಂಥ ಮುಳ್ಳು ನಿಮ್ಮ ಮಾರ್ಗದಲ್ಲಿ ಯಾವಾಗಲೂ ಸಿಗ್ತಲೇ ಇದೆಯಾ? ಭಯ ಪಡಬೇಡ. ಕೆಲವು ಸಾರಿ ಕಲ್ಲುಗಳಿರುವಂಥ ಮಾರ್ಗದಲ್ಲಿ ಹಾದು ಹೋಗ್ತಾ ಇರ್ಬೋದು. ಕಲ್ಲು ಕಠಿಣತೆಯನ್ನು ತೋರಿಸ್ತದೆ, ಹಾರ್ಡ್ಶಿಪ್ಪನ್ನು ತೋರಿಸ್ತದೆ. ನೀವು ಕೂಡ ಕಠಿಣ ಪರಿಸ್ಥಿತಿಗಳಲ್ಲಿ ಹಾದು ಹೋಗ್ತಾ ಇದ್ದೀರಾ. ಏನು ಮಾಡಬೇಕು ಗೊತ್ತಿಲ್ಲ, ಸೊಲ್ಯೂಷನ್ ಎಲ್ಲೂ ಸಿಗ್ತಾ ಇಲ್ಲ, ಬರೀ ಪ್ರಾಬ್ಲಮ್ಸ್ಗಳೇ, ಬರೀ ಪ್ರಾಬ್ಲಮ್ಸೇ, ಸೊಲ್ಯೂಷನ್ ಎಲ್ಲೂ ಸಿಗ್ತಾ ಇಲ್ಲ. ಇಂಥ ಮಾರ್ಗದಲ್ಲಿ ಹಾದು ಹೋಗ್ತಾ ಇದ್ದೀರಾ. ಮಾತ್ರವಲ್ಲದೆ ಡೊಂಕಾದ ಮಾರ್ಗ, ಆ ಡೊಂಕಾದ ಮಾರ್ಗದಲ್ಲಿ ಹೋಗುವಾಗ ಕೆಲವು ಸಾರಿ ಎಡವುತ್ತೇವೆ, ಕೆಲವು ಸಾರಿ ಬೀಳ್ತೇವೆ, ಕೆಲವು ಸಾರಿ ನೋವಾಗುತ್ತೆ, ರಕ್ತ ಬರುತ್ತೆ. ಇಂಥ ಕಠಿಣ ಪರಿಸ್ಥಿತಿಯಲ್ಲಿ ಹಾದು ಹೋಗ್ತಾ ಇದ್ದೀರಾ. ಭಯಪಡಬೇಡ್ರಿ. ಸಣ್ಣ ಮಾರ್ಗಗಳು, ಏನು ಮಾಡಬೇಕು ಗೊತ್ತಿಲ್ಲ, ಸಂಬಳ ಕಡಿಮೆ, ಖರ್ಚು ಜಾಸ್ತಿ, ಮಾತ್ರವಲ್ಲದೆ ಕೊರತೆಗಳು ಅತಿ ಹೆಚ್ಚಾಗಿ ಆಳ್ವಿಕೆ ಮಾಡ್ತಾ ಇದೆ. ಏನು ಮಾಡಬೇಕು ಗೊತ್ತಿಲ್ಲ. ಅಂಥ ಸಣ್ಣ ಮಾರ್ಗದಲ್ಲಿ ಹಾದು ಹೋಗ್ತಾ ಇದ್ರ. ಕುಟುಂಬ ನಿರ್ವಹಣೆಗೆ ಕಷ್ಟ, ಸೇವೆ ನಡೆಸ್ಕೊಂಡು ಹೋಗೋದಕ್ಕೆ ಕಷ್ಟ, ಸಭೆ ನಡೆಸ್ಕೊಂಡು ಹೋಗೋದಕ್ಕೆ ಕಷ್ಟ, ಹೆಂಡತಿ ಮಕ್ಕಳನ್ನ ಸಾಕುವುದಕ್ಕೆ ಕಷ್ಟ. ಅಂತ ಸಣ್ಣ ಮಾರ್ಗದಲ್ಲಿ ಹಾದು ಹೋಗ್ತಾ ಇದ್ದೀರಾ. ಮಾತ್ರವಲ್ಲದೆ ಕಾಲು ದಾರಿ, ಎಷ್ಟೋ ಸಾರಿ ಕೆಲವು ಸಾರಿ ನಾವು ಮಾರ್ಗ ತಪ್ಪಿ ಕಾಲ್ದಾರಿಗೆ ಹೋಗ್ಬಿಡ್ತೀವಿ. ಆ ಕಾಲ್ದಾರಿ ಬಹಳ ಪ್ರಯಾಸವನ್ನು ಕೊಡ್ತದೆ ನಮಗೆ, ಬಹಳ ನೋವನ್ನು ಕೊಡ್ತದೆ, ಬಹಳ ವೇದನೆಯನ್ನು ಕೊಡ್ತದೆ, ಬಹಳ ಬೇಸರವನ್ನು ಕೊಡ್ತದೆ. ಆ ಕಾಲ್ದಾರಿಯಲ್ಲಿ ಹೋಗ್ಬಿಟ್ಟಿದ್ದೀರಾ, ಭಯ ಪಡಬೇಡ್ರಿ. ರಕ್ಷಕನಾಗಿರುವಂಥ ಯೇಸು ಕ್ರಿಸ್ತನು, ಆ ಸರ್ವಶಕ್ತನಾದ ಯೇಸು ಕ್ರಿಸ್ತನು ತೋಮನಿಗೆ ಹೇಳ್ತಾರೆ, ನಾನೇ ಮಾರ್ಗ. ಆ ದೇವಾದಿ ದೇವನು, ಪರಲೋಕದ ದೇವರು ನಿನಗೆ ಅದ್ಭುತವಾದ ದಾರಿಯನ್ನು ತೋರಿಸ್ತಾನೆ, ನಿನ್ನನ್ನು ಸರಿಯಾದ ದಾರಿಯಲ್ಲಿ ನಡೆಸ್ತಾನೆ. ಈ ಎಲ್ಲ ಮಾರ್ಗಗಳನ್ನು ಹಾದು ಹೋಗಿರ್ಬೋದು. ದೇವರ ಮೇಲೆ ನಂಬಿಕೆ ಇಡು, ದೇವರ ಮೇಲೆ ನಿರೀಕ್ಷೆ ಇಡು, ಸೃಷ್ಟಿಕರ್ತನನ್ನೇ ಆಧಾರ ಮಾಡಿಕೋ. ಆತನು ಹೇಳಿದ್ದಾನೆ ನಾನೇ ಮಾರ್ಗ ಎಂಬುದಾಗಿ. ಆತನು ನಿನ್ನನ್ನು ಸರಿಯಾದ ದಾರಿಯಲ್ಲಿ ನಡೆಸ್ತಾನೆ. ದಾರಿ ತಪ್ಪಿ ನೀನು ಅಲೆದಾಡ್ತಿದ್ದಿರ್ಬೋದು. ನೀನು ಇಸ್ರಾಯೇಲರು ಅರಣ್ಯದಲ್ಲಿ ಅಲೆದಾಡಿದ ಹಾಗೆ ನೀವು ಕೂಡ ಅಲೆದಾಡ್ತಿದ್ದಿರ್ಬೋದು. ಭಯಪಡಬೇಡ್ರಿ. ದೇವರು ನಿಮ್ಮನ್ನ ಸರಿಯಾದ ದಾರಿಯಲ್ಲಿ ನಡೆಸ್ತಾನೆ. ದೇವರು ನಿಮ್ಮನ್ನ ವೃದ್ಧಿ ಮಾರ್ಗದಲ್ಲಿ ನಡೆಸ್ತಾನೆ. ವೃದ್ಧಿ ಮಾರ್ಗವನ್ನು ನಿಮಗೆ ಬೋಧಿಸಿ ವೃದ್ಧಿ ಮಾರ್ಗದಲ್ಲಿ ಆತ ನಡೆಸ್ತಾನೆ. ಮಾತ್ರವಲ್ಲದೆ ದೇವರು ನಿಮ್ಮನ್ನ ಸಮವಾದ ದಾರಿಯಲ್ಲಿ ನಡೆಸ್ತಾನೆ. ಅಂಕುಡೊಂಕು ದಾರಿಯಲ್ಲಿ ನಡೀತಾ ಇದೆಯಾ, ಭಯಪಡಬೇಡ. ದೇವರು ನಿನ್ನ ಸಮವಾದ ದಾರಿ ನಡೆಸ್ತಾನೆ. ಮಾತ್ರವಲ್ಲದೆ ವೃಷ್ಟಿ ಸುರಿಯುವಂಥ ಮಾರ್ಗದಲ್ಲಿ ದೇವರು ನಿನ್ನ ನಡೆಸ್ತಾನೆ. ಸನ್ಮಾರ್ಗದಲ್ಲಿ ದೇವರು ನಿನ್ನ ನಡೆಸ್ತಾನೆ. ಭಯಪಡಬೇಡ, ನಿರೀಕ್ಷೆಯಿಂದಿರು. ದೇವರ ಮೇಲೆ ಮಾತ್ರ ನಿರೀಕ್ಷೆ ಇಡು, ಸೃಷ್ಟಿಕರ್ತನ ಮೇಲೆ ಮಾತ್ರ ನಿರೀಕ್ಷೆ ಇಡು. ನಿನ್ನ ಮಾರ್ಗಗಳು ಎಷ್ಟೇ ಕಠಿಣವಾಗಿರಲಿ, ನೀನು ಹಾದು ಹೋಗ್ತಿರುವಂಥ ದಾರಿ ಎಷ್ಟೇ ಪ್ರಯಾಸವಾಗಿರಲಿ, ನೀನು ಹಾದು ಹೋಗ್ತಿರುವಂಥ ದಾರಿ ಎಷ್ಟೇ ಕಠಿಣವಾಗಿರಲಿ, ಭಯಪಡಬೇಡ. ದೇವರ ಮೇಲೆ ನಿರೀಕ್ಷೆ ಇಟ್ಟು ಆತನನ್ನು ಅನುಸರಿಸು, ಆತನ ಮಾರ್ಗದಲ್ಲೇ ನಡೆ. ಆತನು ನಿನಗೆ ಎಲ್ಲ ಮಾರ್ಗಗಳನ್ನ ಸರಾಗ ಮಾಡಿ, ನಿನ್ನ ಮಾರ್ಗವನ್ನು ಸರಾಗ ಮಾಡಿ ಮುನ್ನಡೆಸಿ ಆಶೀರ್ವದಿಸ್ತಾನೆ. God bless you.